ಇವತ್ತು ನಮ್ಮ ಸೋಲ್ದನಹಳ್ಳಿ ಗ್ರಾಮ ಹಿಂದೆ ಗಂಗಾ ಮೈನೂರು ಅಂತ ಇದ್ರು ಈ ಅದನ್ನ ತಂದು ಇಲ್ಲಿ ಪಂಚಾಯತಿ ಬಿಟ್ಟರು ಆಗಿತ್ತು ಹಿಂದುಳಿದಾಗ ಪಂಚಾಯತಿ ಅಂತ ಅದ್ರೊಳಗೆ ನಮ್ ಸಂತೋಷ್ ನಾಯ್ಕಂತ ಒಬ್ಬ ಯುವಕ ನಮ್ಮ ಗ್ರಾಮ ಪಂಚಾಯತಿ ಬಂದು ಇವತ್ತೇನು ಅವ್ಯವಹಾರ ಆತಿತ್ತು ಅದನ್ನೆಲ್ಲ ಕಡಿವಾಣ ಹಾಕಿ ಇವತ್ತೆಲ್ಲರೂ ಮಾದರಿಯಾಗಿ ಇವತ್ತು ಕೆಲಸ ಮಾಡ್ತಾ ಇದ್ದೇನೆ ಅದನ್ನ ಸಹಿಸಲಾರ್ದೆ ಇವತ್ತು ಅನ್ಯ ಅನ್ಯ ಕೈಗಳು ಅಂತ ಹೇಳ್ಬೋದು ಅದನ್ನು ಅದನ್ನ ಇವತ್ತು ಆ ಸಂತೋಷ ನಾಯಕ ಹುಡುಗನ್ನ ಕೆಳಿ ಕಿಳಿಸಿ ಇಲ್ಲಿ ಅವ್ಯವಹಾರಗಳನ್ನ ಮುಚ್ಚಾಕಿ ಏನೋ ಮಾಡ್ಬೇಕು ಅಂತ ಹೊಟ್ಟರು ಅದಕ್ಕೆ ಹಣಬಲ ಜನಬಲ ಎರಡು ಇಲ್ಲಿ ಪ್ಲಸ್ ಯಾವುದೂ ಇಲ್ಲಿ ಇದಾಗಲ್ಲ ಒಂದು ಆತ್ಮವಿಶ್ವಾಸ ಅನ್ನೋದು ಗಳಿಸಿದಾನೆ ನಮ್ಮ ಸಂತೋಷ ನಾಯಕ ಅಂತ ಕೇಳಕ್ಕ ಬಯಸ್ತೀನಿ ನಮ್ಮ ಪಂಚಾಯತಿ ಏನೇ ಕಾರ್ಯಕ್ರಮ ಇರಲಿ ಅರ್ಧ ರಾತ್ರಿ ಒಳಗೆ ಒಂದ್ ನೀರ್ ಇರ್ಲಿ ಒಂದ್ ಬೋರ್ ಇರ್ಲಿ ಒಂದ್ ಲೈಟ್ ಇರ್ಲಿ ಸಿನ್ಸಿಯರ್ ಆಗಿ ಕೆಲಸ ಮಾಡ್ತಾನೆ ಅದಕ್ಕೆ ಅಪ್ಸೆಟ್ ಮಾಡ್ತೀವಿ ಸರ್ ನಮ್ಮ ಹೆಸರು ಗೋಪಾಲ ಅಂತ ಸೋಲ್ದನಳ್ಳಿ ಮಿಲ್ಕ್ ಜಡೇ ಸಕ್ರಟೆ ಮೊದಲನೇದಾಗಿ ನಮ್ಮ ಸೋಲ್ನಹಳ್ಳಿ ಪಂಚಾಯಿತಿ ವ್ಯಕ್ತಿ ಎಲ್ಲ ಜನಗಳಿಗೆ ಎಲ್ಲ ಜನತೆ ನಮಸ್ಕಾರ ಹೇಳುತ್ತಾ ಇವತ್ತು ಅವಿಶ್ವಾಸ ಅನ್ನೋದು ಮಂಡನೆ ಮಾಡಿದರು ಅದನ್ನು ಆ ಮಂಡನೆಯಲ್ಲಿ ಹದಿನಾರು ಜನ ಸದಸ್ಯರು ಆ ಸದಸ್ಯರಲ್ಲಿ ಹನ್ನೊಂದು ಜನ ಅವರು ಅವಿಶ್ವಾಸಕ್ಕೆ ಸೈನ್ ಹಾಕಿದ್ರು ಇವತ್ತು ಅವಿಶ್ವಾಸ ಆಗದೆ ಕಾರಣ ಒಂಬತ್ತು ಜನ ಅವರು ಸದಸ್ಯರು ಬಿಟ್ಟಿದ್ರು ಮತ್ತು ನಾನು ಅಧ್ಯಕ್ಷನಾಗಿ ಪುನರ್ ಮತ್ತೆ ಮತ್ತೆ ಹಾಂ ಆಗಿದ್ದೀನಿ ಎಲ್ಲ ನನ್ನ ಸದಸ್ಯರಿಗೂ ಎಲ್ಲ ನನ್ನ ಬಂಧು ಮಿತ್ರರಿಗೂ ಹಾಗೆ ಮಧ್ಯಮದ್ರಿಗೂ ಹಾಗೆ ಎಲ್ಲರಿಗೂ ಧನ್ಯ ಧನ್ಯವಾದ ಹೇಳುತ್ತಾ ಮುಂದೆ ನಾನು ಒಳ್ಳೆ ಅಭಿವೃದ್ಧಿ ಈ ಪಂಚಾಯಿತಿಯನ್ನು ಅಭಿವೃದ್ಧಿ ಅಭಿವೃದ್ಧಿ ಮಾಡ್ತಾ ಎಲ್ಲ ಒಳ್ಳೆ ಕಾರ್ಯಕ್ರಮಗಳನ್ನು ಈ ಪಂಚಾಯಿತಿಗೆ ಮಾಡಬೇಕಂತ ನನ್ನ ಆಸೆ ಇದೆ ಎಲ್ಲರಿಗೂ ಧನ್ಯವಾದ ಹೇಳುತ್ತಾ ಯಾಕೆ ನಿಮ್ಮ ಮೇಲೆ ಅವರು ಉದ್ದೇಶದಿಂದ ಬೇರೆಯವ್ರು ಆಗಬೇಕು ಅನ್ನೋ ಲೆಕ್ಕಾಚಾರಕ್ಕೆ ಅದು ತಂದಿದ್ದರು ಅದು ಆಗಲಿಲ್ಲ ನಾನು ಒಳ್ಳೆಯ ಒಬ್ಬ ಸದಸ್ಯನ ಉಳ್ಕೊಳ್ಳೋ ಉಳ್ಸ್ಕೊಳ್ಳೋಕ್ಕೆ ನಮ್ಮ ಸದಸ್ಯರು ಎಲ್ಲನೂ ಕೈ ಜೋಡಿಸಿ ನಮ್ಮನ್ನು ಒಳ್ಳೆಯ ಸ್ಥಾನದಲ್ಲಿ ಕರ್ಕೊಂಡು ಹೋಗ್ತಾ ಇದ್ದಾರೆ ಅವ್ರಿಗೆ ಅಭಿನಂದನೆ ಹೇಳುತ್ತಾ ಎಲ್ಲ ಹದಿನಾರು ಜನ ನಂಬರ್ಗೂ ಅಭಿನಂದನೆ ಹೇಳುತ್ತಾ ನಾನು ಒಳ್ಳೆ ಕಾರ್ಯಕ್ರಮವನ್ನು ನಮ್ಮ ಪಂಚಾಯತಿಯಲ್ಲಿ ನಡೆಸ್ಕೊಂಡು ಹೋಗ್ತೀನಿ ಎಲ್ಲ ನನ್ನ ಸದಸ್ಯರು ಏನಂತಾರೆ ಅದನ್ನೇ ಬೆಂಬಲದಿಂದ ನಾನು ಮತ್ತೆ ಅಧ್ಯಕ್ಷನಾಗಿದ್ದೀನಿ ಯಾವುದೇ ತೊಂದರೆ ಇಲ್ಲದಂಗೆ ನಮ್ಮ ಅಭಿವೃದ್ಧಿ ಮಾಡ್ಕೊಂಡು ಹೋಗ್ತೀನಿ